ಏ ಬ್ಯಾಡ ಅಂತ ಹೇಳ್ರಿಪ್ಪ, ಮದ್ವಿ ನಂದ ಮದ್ವಿ ಆಗೈತಿ.
ಯವ್ವ ಲಗು ಲಗು ಕೊಡ್ಬೇ ಹಾರನ.
ಏ ಬ್ಯಾಡ ಅಂತ ಹೇಳಿ ಕೇಳ್ರಿಪ್ಪ ನೀವು.
ಏ ಎದಕ್ ಬ್ಯಾಡ ಬೇಡ ಅಂತಿದಿ? ನನ್ಗ ದಿನಾನು ನೋಡ್ಕೊಂತ ಅಡ್ಡಾಡೋ ಸಂಬಂಧ ನನ್ಗ ಯಾರು ವರನ ಬರ್ವಲ್ರ ಮದ್ವೆ ಆಗಾಕ. ಈಗ ನೀನ ನೋಡ್ಕೊಂತ ಅಡ್ಡಾಡಿಲ್ಲ, ಈಗ ನೀನ ಮದ್ವೆ ಆಗ. ತಗೋ ತಗೋ ಹಾರ.
ಏ ಬ್ಯಾಡ ಅಂತ ಹೇಳ್ರಿಪ್ಪ ನಿಮ್ ಮಗಳಿಗೆ ನೀವು.
ಯಪ್ಪ ಹೇಳ ನೀನ.
ಏ ತೊಂಬಾರ ಗುನ್ಕಲ್ ತಂಬ ಇಲ್ಲಿ ಈ ಭಾಡ್ಯಾನ ಮಗ ಬಾಯಲ್ಲಿ ಹೇಳಿದ್ರೆ ಕೇಳಂಗಿಲ್ಲ. ಗುನ್ಕಲ್ ತಂಬ ಇವನ ಸಾಮಾನ ಹಚ್ಚ ತಮ್ಮ ಇವನು ನೂರು ಕೊಡಿ ಹಾಕ್ತೇನ್ ತಗೋರಿ. ನಂದು ಮದ್ವೆ ಆಗೈತಂತ ಕೇಳ್ರಿಪ್ಪ. ಹಾಕ್ಲಿ.
ಹಾಕ್ರಿ.
ಹಾಕ್ತೇನೆ ಹಾಕ್ತೇನ್ರಿ.
ಹ್ಮ್ ಯಪ್ಪ ನನ್ ಮದ್ವೆ ಆತ ಅಂತ ಇಂತ. ಏ ಮದ್ವೆ ಆದ್ಮೇಲೆ ಅಳಬಾರ್ದು, ಸುಮ್ ಕುಂದ್ರಿ. ನನ್ ಗಂಡ ಒಂದ್ ಮುಂಜಾನೆ ಹೋಗ್ಯಾನಿವ ಮನಿ ಬಿಟ್ಟ, ಸಂಜೆ ಮುಂದೆ ಈಗ ಆರ್ ಹಾಕುವಂತ ಟೈಮ್, ಇನ್ನ ಅದ್ರ ಮನಿಗ್ ಬಂದಿಲ್ಲ. ಯಾವಾಗ ಬರ್ತಾನ ಏನ? ನಾನ ಅವಂದ ದಾರಿ ಕಾಯಕತ್ತೀನಿ. ಅದ್ ಎಷ್ಟ್ ರೊಕ್ಕ ತರ್ತಾನ ಏನ? ನಾನ ರೊಕ್ಕ ತರ್ತಾನ ಅಂತ ಹೇಳಿ ಅವತ್ತು ಉಂಡಿಲ್ಲ ಏನಿಲ್ಲ, ಹಂಗ ಕುತ್ಕೊಂಡೀನಿ. ಹಂಗೇನ ಮನಿ ನೆನಪ್ ಬಂತ ಇಲ್ಲ ಯಾರಿಗ್ ಗೊತ್ತ? ಅಲ್ಲ ಇಲ್ಲೇ ಇಲ್ಲ ಅನ್ಕೊಂತ ಎಷ್ಟ್ ದೂರ ಕರ್ಕೊಂಡ್ ಬಂದಿಯಲ್ಲ. ಯಾರ ಅಳಾಕತ್ತಾರಲ್ ಹೊರಗ? ಯಾರ ಅಳಾಕತ್ತಾರ? ಏ ಸುಮ್ ಕುಂದ್ರೆ, ಯಾಕ ಅಳಾಕತ್ತಿ? ಚಲೋ ಮಾಡ್ಬಿಟ್ಟಿಯಲ್ಲ ಹಂಗ. ರೀ ನೀವ್ ಯಾಕ ಅಳಾಕತ್ತೀರಿ? ಈಕಿ ಯಾರ್ರೀ? ನಾನು ನಿನ್ ಸೌತಿ. ಅಲ್ಲಲ್ಲ, ನಿನ್ ತಂಗಿ ಅಕ್ಕ ರೀ. ನೋಡ್ರಿ ಈಕಿ ನಿನ್ ತಂಗಿ ಸೌತಿ ಅನ್ನಕತ್ತಾಳಲ್ರಿ ಈಕಿ. ಈಕಿನ ನೀವ್ ಮದ್ವಿನ ಮಾಡ್ಕೊಂಡ್ ಬಂದಿರೇನ? ಅಲ್ರಿ ನಾ ಏನ್ ನಿಮಗ ಕಡಿಮೆ ಮಾಡಿನ ಅಂತೇಳಿ ಈಕಿನ ಮದ್ವಿ ಮಾಡ್ಕೊಂಡ್ ಬಂದ್ರಿ ನೀವು? ಏನೋ ಒಂದಿಟ್ಟು ನಾವು ಒಂದಿಟ್ಟು ಶ್ರೀಮಂತರ ಆಗ್ಬೇಕಂತೇಳಿ ನಿಮಗ ಬೈದ್ ಬೈದ್ ಓಸಿ ಆಡ್ರಿ ಇಸ್ಪೇಟ್ ಆಡ್ರಿ ಅಂತೇಳಿ ಕಳ್ಸಿದಿರಿಪ. ಅಷ್ಟಕ್ಕ ಸಿಟ್ಟಾಗಿ ನೀವು ಮದ್ವಿ ಮಾಡ್ಕೊಂಡ್ ಬಂದ್ಬಿಡೋದೇನ್ರಿ? ಏನ್ರಿ ನೀವು?
ನಾನೇ ನಿನ್ ಮ್ಯಾಗ ಸಿಟ್ಟಾಗಿ ಈಕಿಗೆ ಮದ್ವಿ ಮಾಡ್ಕೊಂಡ್ ಬಂದಿಲ್ಲ. ಇವ್ರಪ್ಪ ಆಯ್ತಲ್ಲ ನನಗ ಬೈದ ಈಕಿ ಜೋಡಿ ಮದ್ವಿ ಮಾಡ್ಸಾನೆ.
ಅಲ್ರಿ ಅವ್ರಪ್ಪ ಬೈದ್ ಕುಳಿಗೆ ನಿಮ್ದು ಮೀಟರ್ನ ಆಫ್ ಆತೇನ್ರಿ? ಅಂದ್ರ ನಿಮ್ ಚೀರಾಟ ಹರಾಟ ಎಲ್ಲಾ ಮನ್ಯಾಗ ನನ್ ಮುಂದ್ ಅಷ್ಟ ಏನ್ರಿ? ಹಾ ಮನೆಯಲ್ಲಿ ಹುಲಿ ಬೀದಿಯಲ್ಲಿ ಇಲಿ ಅಂತಾರಲ್ರಿ, ಮತ್ತ ನಿಮ್ಮಂತಾರ ನೋಡಿ ಮಾತಾಡಿರ್ತಾರ್ರಿ.
ನಂದೇನ ಮೀಟರ್ ಅಪ್ ಆಗಿಲ್ಲ. ಇವ್ರಪ್ಪ ಬೈಯಬೇಕಾದ್ರ ನಾನು ಐತಲ್ಲ ಜೋರ್ ಜೋರ್ ಹತ್ತೇನಿ ಹತ್ತೇನಿ, ಆದ್ರೂ ಬಿಟ್ಟಿಲ್ಲವ, ನನ್ನ ಮದ್ವಿ ಮಾಡ್ಸೇ ಬಿಟ್ಟ.
ಅಲ್ರಿ ನಾ ನಿಮಗ್ ಏನಂತ ಹೇಳಿದ್ದೆ ರೀ? ಯಾ ಇಲ್ಲಿ ಓಣ್ಯಾಗ ಯಾವ ತರ ಒಂದು ಶುಭ ಮಕ್ಕ ಇರ್ತೈತ್ರಿಪ್ಪ, ಶುಭ ಮಕ್ಕ ನೋಡಿ ಹೋಗಿ ಓಸಿ ಆಡ್ರಿ ಇಸ್ಪೇಟ್ ಆಡ್ರಿ ರೊಕ್ಕ ತಗೊಂಬರ್ರಿ ಅಂತ ಹೇಳಿ ಕಳ್ಸಿದ್ದೆ ನಾನ. ಅದು ಬಿಟ್ಟು ನೀವು ಅವ್ರಪ್ಪ ಮದ್ವಿ ಮಾಡ್ದ ನಾನು ಮದ್ವಿ ಮಾಡ್ಕೊಂಡ್ ಬಂದೆ ಆದ್ ಇದಂತಂದ ನನ್ಗ ಕನ್ಫ್ಯೂಸ್ ಮಾಡಕತ್ತೀರಿ. ನೀವು ಕರೆಕ್ಟ್ ಎಲ್ಲಾ ಬಿಡಿಸಿ ಹೇಳ್ತೀರಿ ಏನ್ ಕಲ್ಗಿಲ್ ತಗೊಂಡ್ ನಿಮಗೆ ಇಡ್ಲ ನಿಮ್ಮ ತಲೆಗೆ? ಹೇಳ್ರಿ, ಅಕ್ಕಿನಾಕ್ ಮದ್ವಿ ಮಾಡ್ಕೊಂಡ್ ಬಂದ್ರಿ ನೀವು?
ಇಷ್ಟೆಲ್ಲ ಆಗಾಕ ಕಾರಣ ಆಯ್ತಲ್ಲ ನೀನೇ. ನಾಯಕಿಗೆ ಮದುವೆ ಆಗಾಕ ಕಾರಣ ನೀನೇ.
ನೀವ್ ಮದ್ವಿ ಆಗಾಕ ನಾ ಹೆಂಗ್ ಕಾರಣ ಹಾಕಿನ್ರಿ? ನಿಮಗ್ ನಾ ಹೇಳಿದ್ ಶುಭ ಮಕ ನೋಡ್ಕೊಂಡ ಹೋಗ್ರಿಪ್ಪ ಅಂತಂದ್ ಹೇಳಿ, ನೀವ್ ಶುಭ ಮಕ ನೋಡೋದ್ ಬಿಟ್ಟ ಈ ಹುಡ್ಗಿ ಮಕ ನೋಡ್ಕೊಂತ ಇವ್ರ ಮನಿ ಮುಂದ್ ಅಡ್ಡಾಡಕತ್ತಿದ್ರ ಯಾ ತಂದೆ ತಾಯಿ ಸುಮ್ನ ಇರ್ತಾರ? ಅದನ್ನ ಹೇಳ್ರಿ ನೀವು ಫಸ್ಟ್.
ಶುಭಮುಖ, ಆ ಶುಭಮುಖ ಬ್ಯಾರೆ ಯಾವ್ದು ಅಲ್ಲ, ಇದ ಶುಭಮುಖ ಅದೇ. ಈ ಹುಡುಗಿ ಮನಿ ಮುಂದೆ ನಾನು ಬೆಳಿಗ್ಗೆ ಹತ್ತು ಸಲ, ಸಂಜೆ ಮುಂದೆ ಇಪ್ಪತ್ ಸಲ ಅಡ್ಡಾಡಕತ್ತೆ. ಇವ್ರಪ್ಪಗ ಸಿಟ್ಟು ಬಂದ್ ಬಿಡ್ತೆ. ಇವ್ರಪ್ಪ ಆಯ್ತಲ್ಲ ನನಗ ಕರೆದ ಈಕಿ ಜೋಡಿ ಮದ್ವಿ ಮಾಡ್ಸೇ ಬಿಟ್ಟ. ನಾನು ಮದ್ವಿ ಮಾಡ್ಕೊಳಕ ವಲ್ಯ ವಲ್ಯ ಅಂತೇಳಿ ನಾನು ಬಾಳ ಅತ್ತೆ, ನಾನು ಬಾಳ್ ಬೇಡ್ಕೊಂಡೆ, ನನಗ ಬಿಡ್ಲಿಲ್ಲ. ಮಗನೇ, ನಮ್ಮ ಮನ್ಯಾಗ ಹುಡುಗಿ ಅದಾಳೆ, ನಮ್ಮ ಮನಿ ಮುಂದೆ ಅಡ್ಡಾಡ್ತೀಯ ಅಂತೇಳಿ ಇವ್ರಪ್ಪಗ್ ಸಿಟ್ಟು ಬಂದೆ. ಆ, ನೋಡಿಲ್ಲಿ ನನಗ ಗುನ್ಕಲ್ ತಗೊಂತವ ನನ್ ಸಾಮಾನ ಜೊತೆ ಅಂತ ಹೇಳ್ದ. ಅದಕ್ಕ ನಾ ಹೆದಿರಿ ಮದ್ವಿ ಮಾಡ್ಕೊಂಡ್ಬಿಟ್ಟೆ.
ಏನ್ರಿ ಏನ್ ಹೇಳಕತ್ತೀರಿ ನೀವು? ಆ ಶುಭ ಮಕ ಇದ? ಅಯ್ಯೋ, ನನಗಿವತ್ ಎಷ್ಟು ಖುಷಿ ಆಗತೈತ್ರಿ. ರೀ, ನೀವ್ ಒಳಗ್ ಬರ್ಬೇಡ್ರಿ, ಇಲ್ಲೇ ನಿಂದ್ರಿಪ್ಪ, ನಾ ಹೋಗಿ ಆರತಿ ತಟ್ಟಿ ತಗೊಂಬರ್ತೀನ್ರಿ. ಮನಿ ಮುಂದ್ ಬಂದದ್ ಮಹಾಲಕ್ಷ್ಮಿನ ಆರತಿ ಮಾಡಿ ಒಳಗ್ ಕರ್ಕೊಂತೀನಿ, ಇಲ್ಲೇ ನಿಂದ್ರಿ ನೀವು.
ಹಕ್ಕಾಗಿದ್ರ ಅವನ್ ಏನ್ ನೋಪಾಗಿದೆ, ನಾ ಕಾಣಕತ್ತಿದ್ದ ಕನಸು ನೆನಸು ಇದೆ.
ನನ್ಸರಿ ಇದ ನೋಡ್ರಿ, ನಮ್ಮ ಅಕ್ಕ ನನಗ ಒಳಗ್ ಕರ್ಕೊಂಡ್ ಹೋಗಾಕ ಆರತಿ ತಟ್ಟಿ ತೊಗೊಂಬರಕ್ ಹೋಗ್ಯಾಳ್ರಿ. ನಮ್ಮ ಅಕ್ಕ ಎಷ್ಟ್ ಚಲೋ ಅದಾಳ ನೋಡ್ರಿ.
ಅಲ್ಲ, ನಾನು ಇನ್ನೊಂದು ಮದ್ವಿ ಮಾಡ್ಕೊಂಡ್ ಬಂದ್ ಗುಟ್ಲಿಕ್ಕನೆ ಈಕಿ ಬೈತಾಳಂತ ನಾ ಅನ್ಕೊಂಡ್ರೆ ಈಕಿ ಭಯ ಆಗತ್ತಿಲ್ಲ, ನಿನಗ ಆರತಿ ಮಾಡಿಕಿ ಒಳಗ್ ಕರ್ಕೊಂತಾಳಂತೆ.
ಏ ಸುಮ್ ಕುಂದ್ರಿ, ಅಕ್ಕ ಬಂದ್ಲ.
ಏ ಏನಾಗೈತಿ ಓಪ ಈಕಿಗೆ, ಬೈಯೋದ್ ಬಿಟ್ಟು ಈಕೇನ ಆರತಿ ಮಾಡಾಕತ್ತಾಳಲ್ಲ.
ಬರ್ರಿ ಒಳಗ್ ಬರ್ರಿ.
ನನಗ ಗೊತ್ತಾತೆ.
ಏನ್ರಿ?
ಇಲ್ಲಿ ಮಂದಿ ಇರ್ತಾರಲ್ಲ, ಅದಕ್ ನನ್ನ ಹೆಂಡತಿ ಬೈದಿಲ್ಲ. ಒಳಗ್ ಹೋದ್ಮ್ಯಾಗೈತಲ್ಲ ನನಗ ಬರೋಬ್ಬರಿ ಕಟ್ತಾಳ.
ಏನು ಭಯಂಗಿಲ್ಲ ಬರ್ರಿ, ನಮ್ಮ ಅಕ್ಕ ಚಲೋ ಅದಾಳ.
ಏನ್ ಚಲೋ ಅದಾಳೆ.
ಬರ್ರಿ ಒಳಗ.
ಹಾ ಬಂದೆ ಬಂದೆ. ಹ್ಮ್, ತಗೋ ಮದ್ವೆ ಆತ, ಈಗ ಮಾಲೆ ತಗೋ, ಮನಿ ನಡಿ ನೀನು.
ಈ ಮಾಲಿ ನೀವ ಹಾಕೋರಿ, ನಾನಿಲ್ಲಿ ಹೋಗಕ್ ಬಂದೇನ್ರಿ, ಇಲ್ಲೇ ಇದ್ದು ಬಾಳೆ ಮಾಡಕ್ ಬಂದೇನ್ರಿ ನಾನ. ನಾ ಯಾಕ್ ಹೋಗ್ಲಿರಿ?
ಅಲ್ಲ, ನಿನಗ ಬುದ್ಧಿ ಐತಿಲ್ಲ?
ಏನ್ರಿ?
ನಿನ ಗಂಡ ಅದಾವ, ಇನ್ನೊಂದು ಮದ್ವಿ ಮಾಡ್ಕೊಂಡ್ ಬಂದಾನೆ, ಆಕಿಗೆ ಬೈದು ಓಡ್ಸೋದ್ ಬಿಟ್ಟೆ ನೀ ನೋಡಿದ್ರ ಆಕಿಗೆ ಆರತಿ ಮಾಡಿ ಆಕಿಗೆ ಒಳಗ್ ಕರ್ಕೊಳಕತ್ತಿ ನೀನೆ. ನಿನಗ ಏನ್ ಹೇಳ್ಬೇಕ ಹೆಂಗ್ ಹೇಳ್ಬೇಕ ನನಗಂತೂ ಒಂದು ಗೊತ್ತಾಗೋಲ್ದೆ.
ನನಗ್ ಬುದ್ಧಿಲ್ರಿ ರೀ, ನಿಮ್ಕನ ಹೆಚ್ಚಿಗೆ ಬುದ್ಧಿ ನನಗೈತ್ರಿ. ಯಾಕ್ ಹೇಳ್ರಿ? ನೀವ್ ಈಕಿ ಮಕ್ಕ ನೋಡಕ್ ಹೋದಿಲ್ರಿ, ನೀವ್ ಓಣ್ಯಾಗ ಮುಕ್ಳು ಸುಟ್ಟು ಬೇಕ್ ನಂಗ ಆ ಕಡೆಗೊಮ್ಮೆ ಈ ಕಡೆಗೊಮ್ಮೆ ಈ ಕಡೆಗೊಮ್ಮೆ ಆ ಕಡೆಗೊಮ್ಮೆ ಓಡಾಡ್ತಿದ್ರಿ ನೀವು. ನೀವ್ ಓಡಾಡೋದ್ ನೋಡಿ ಓಣ್ಯಾಗೆಲ್ಲ ಮಂದಿ ನಿಮ್ಮನ್ನ ನೋಡ್ತಿದ್ರಿ. ಈಗ ಅದೆಲ್ಲ ನಿಮ್ಗ್ ತಪ್ಪಿಲ್ರಿ. ಈಕಿನ ನಮ್ ಮನಿಗ್ ಬಂದಾಳ್ರಿ ಈಗ. ಈಗ ಆರಾಮ್ ಈಕಿ ಮಕ ನೋಡ್ಕೊಂಡ ನೀವು ಆ, ಇಲ್ ನೋಡ್ರಿ, ದಿನಾ ಈಕಿ ಮಕ ನೋಡ್ಬೇಕು, ಓಸಿ ಆಡ್ಬೇಕು, ಇಸ್ಪೆಟ್ ಆಡ್ಬೇಕು, ಓಸಿ ಆಡ್ಬೇಕು, ಇಸ್ಪೆಟ್ ಆಡ್ಬೇಕ. ನೋಡ್ರಿ ಇಲ್ಲಿ ಮಹಾಲಕ್ಷ್ಮಿ ನಮ್ ಮನಿಗ್ ಬಂದಾಳ್ರಿ. ಲಕ್ಷ್ಮೀ ಬಾರಮ್ಮ, ಭಾಗ್ಯ ಲಕ್ಷ್ಮೀ ಬಾರಮ್ಮ. ಮನ್ಯಾಗ ರೊಕ್ಕದ್ದು ಸುರಿಮಳೆ ನಾಕತ್ರಿ, ನಿಮ್ಗೇನ್ ಗೊತ್ತೇ? ಸುಮ್ ಕುಂದ್ರಿ ನೀವು. ಈಗ ನಿಮ್ ಮನಿಗೆ ಭಾಗ್ಯಲಕ್ಷ್ಮಿ ಬಂದಾತ. ಇನ್ ಮುಂದ ನನ್ ಗಂಡ ಓಸಿ ಇಸ್ಪೆಟ್ ಆಡಕ ಹೊರಗ ಹೋಗಂಗಿಲ್ಲ. ಇನ್ ಮುಂದ ನೀವು ನಾನ್ ಹೇಳ್ದಂಗ ಕೇಳ್ಬೇಕ್ರಿ ಮನಿ ಒಳಗ.